Hi everyone, welcome back to our YouTube channel. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಮೇಕಪ್ ಕಾಂಪಿಟೇಷನ್ಗೆ ಹೋಗಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ರಾಜ್ ಮೇಕಪ್ ಮಂತ್ರ ಅಕಾಡೆಮಿ ಮತ್ತು ಸ್ಟುಡಿಯೋದವರು ನಮಗೆ South Indian state level competition ಅಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ಅರೇಂಜ್ ಮಾಡಿದರು. ಆ ಕಾಂಪಿಟೇಷನ್ಗೆ ನಾನು ಸಹ ಭಾಗವಹಿಸಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ನಾವು ಮೇಕಪ್ಗೆ ಹೋಗಿದ್ದು ಅಥವಾ ಅಲ್ಲಿ ಅರೇಂಜ್ ಯಾವ ಥರ ಮಾಡಿದರು, ಯಾವ ಥರ ಮೇಕಪ್ ಆರ್ಟಿಸ್ಟ್ಗಳು ಬಂದಿದ್ದರು ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡೋಣ. ಆಯಿತು, ಇನ್ನೇನು ಕೆಲಸ ಮುಗಿತಾ ಬಂತು. ಇವಾಗ ನಾನು ಒಂಚೂರು ರೆಡಿ ಮಾಡ್ಕೊಳ್ಳೋದಿದೆ, ಊರಿಗೆ ಹೋಗೋದಿದೆ, ಬೆಂಗ್ಳೂರಿಗೆ ಹೋಗೋದಿದೆ. ಹಾಗಾಗಿ ಸ್ವಲ್ಪ ರೆಡಿ ಮಾಡ್ಕೊಳ್ಳೋದಿದೆ ಐಟಮ್ಸು ಮತ್ತು ಕಾಸ್ಮೆಟಿಕ್ಸು ಮತ್ತು ಕಾಸ್ಟ್ಯೂಮ್ಸ್ನ ರೆಡಿ ಮಾಡ್ಕೊಳ್ಳೋದಿದೆ. ಬನ್ನಿ, ಯಾವ ಥರ ಮಾಡ್ಕೊತೀನಿ ಮತ್ತು ಏನು ತೊಗೊತಾ ಇದ್ದೀನಿ ನಾನು ಹೋಗೋಕ್ಕೆ ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಲಗೇಜು ರೆಡಿ ಮಾಡ್ಕೊಳ್ಳೋದಿದೆ. ಲಗೇಜ್ ಅಂದರೆ ಮೇಕಪ್ ಐಟಮ್ಸ್ ಎಲ್ಲ ತೊಗೊಳ್ಳೋದಿದೆ. ಇದು ಯಾಕಂದರೆ ಸ್ವಲ್ಪ ರೆಡಿ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಇವಾಗ ಸೀಸನ್ ಇಲ್ಲದೆ ಇರೋದ್ರಿಂದ ಮೇಕಪ್ ಬ್ಯಾಗ್ನ ನಾನು ಓಪನ್ ಮಾಡೇ ಇಲ್ಲ. ಹಾಗಾಗಿ ಒಂಚೂರು ಏನು ಬೇಕಾಗುತ್ತೆ ಅಂತ ಎಲ್ಲ ನೋಡಿಕೊಂಡು ನೀಟಾಗಿ ಅರೇಂಜ್ ಮಾಡ್ಕೊಂಬಿಟ್ರೆ ನನಗೆ ಅಲ್ಲಿ ಕೆಲಸ ಈಸಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಇದರಲ್ಲಿ ಇಲ್ಲದೆ ಇರುವಂಥ ವಸ್ತುಗಳನ್ನು ಇನ್ನೊಂದು ಸ್ವಲ್ಪ ತೊಗೋಬೇಕಾಗುತ್ತೆ, ನೋಡಿಕೊಂಡು ಯಾವುದಿದೆ ಯಾವುದಿಲ್ಲ ಅಂತಂದು ಇದನ್ನು ರೆಡಿ ಮಾಡ್ಕೋಬೇಕು ಇವಾಗ. ಅದ್ರ ಜೊತೆ ಸೀರೆ ಸಹ ಇದೆ, ತೋರಿಸ್ತೀನಿ ಒಂದ್ಸಲ. ನೋಡ್ತಾ ಇದ್ದೀರಾ, ಸೀರೆನೂ ಸಹ ಐರನ್ ಮಾಡಿಸಿ ತೊಗೊಂಬಂದಿದ್ದೀನಿ. ಐರನ್ ಮಾಡಿಸಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಸೀರೆ. ಮತ್ತು ಬ್ಲೌಸೊಂದು ನಾನು ಐರನಿಗೆ ಕೊಟ್ಟಿದ್ದಿಲ್ಲ, ಮನೇಲೇ ಐರನ್ ಮಾಡಬೇಕು ಅಂತ ಹೇಳಿ ಈ ಸಾರಿ ಬ್ಲೌಸ್ನ ಐರನಿಗೆ ಕೊಟ್ಟಿಲ್ಲ, ನಾನೇ ಮನೇಲಿ ಮಾಡ್ಕೋಬೇಕು ಇನ್ನು. ನೋಡಿ, ಈ ಥರ ರೇಷ್ಮೆ ಸಾರಿ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಂದಲ್ಲ, ನಮ್ಮ ಸಿಸ್ಟರ್ದು ಒಬ್ರದ್ದು, ಅವ್ರದ್ದು ತೊಗೊಂಡಿದ್ದೀನಿ ಸೀರೆನ. ನನ್ನ ಕಡೆ ಈ ಕಲರ್ ಇದ್ದಿಲ್ಲ, ಈ ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಆ ಕಲರ್ ನೀರೋ ಸೀರೆನ ತೊಗೊಂಡಿದ್ದೀನಿ. ಒಂಚೂರು ಮೇಕಪ್ ಬ್ಯಾಗ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ನೋಡಿ, ಮತ್ತೆ ಈ ಥರ ಜ್ಯುವೆಲರ್ಸ್ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಫ್ಲಾಶ್ ಆಗ್ತೀನಿ ಮತ್ತೆ ಮತ್ತೆ.
ತುಂಬ ಚೆನ್ನಾಗಿದೆ ಜ್ಯುವೆಲರ್ಸ್. ನೋಡಿ, ಇದು ಫುಲ್ ಸೆಟ್ ಇದೆ, ಲಕ್ಷ್ಮಿ ಬಂದಿರೋದು. ಒಂದು ಹಾರ ಇದೆ ದೊಡ್ಡದು. ಇದು ಆಲ್ರೆಡಿ ರೆಡಿ ಇದೆ ಬ್ಯಾಗಲ್ಲಿ. ಸ್ವಲ್ಪ ಇನ್ನೊಂದು ಸಲ ಚೆಕಪ್ ಮಾಡ್ಕೊಂಬಿಟ್ರೆ ಯಾವುದಾದ್ರೂ ಮರೆತು ಬಿಟ್ಟಿದ್ರೆ ಅಂತ ಹೇಳಿ ಒಂದ್ಸಲ ಚೆಕ್ ಮಾಡಿಕೊಂಡ್ರೆ ಯಾವುದಾದ್ರೂ ಮತ್ತೆ ನೆನಪಾದರೆ ಹಾಕೋಬೋದು ಅಂತ ಹೇಳಿ ಮತ್ತೊಂದು ಸಲ ಚೆಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಮತ್ತು ಬ್ರಷಸ್ ಎಲ್ಲ ಕ್ಲೀನಪ್ ಮಾಡಿಕೊಂಡು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಬ್ಯಾಗಿಂದ ಆಯಿತು. ಮತ್ತು ಜ್ಯುವೆಲರ್ಸ್ ಒಂದು ರೆಡಿ ಮಾಡ್ಕೋಬೇಕು ಇವಾಗ. ಈ ಥರ ಫ್ಲವರ್ಸು, ಈ ಥರ ಕ್ಲಿಪ್ಸು, ಫ್ಲವರ್ಸು, ಕೋಮ್, ಮತ್ತು ಪಿನ್ಸು, ಹೇರ್ ಪಿನ್ಸು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆ ಇದು ಹೇರ್ ಸ್ಪ್ರೇ ಒಂದು, ಮತ್ತು ಹೇರ್ ಸ್ಟ್ರೈಟ್ನರ್ ಮತ್ತು ಕ್ರಂಪಿಂಗ್ ಕೂಡ ಬರುತ್ತೆ. ತ್ರೀ ಇನ್ ಒನ್ ಇದು. ಹೇರ್ ಸ್ಟ್ರೈಟ್ನರ್, ಕ್ರಂಪಿಂಗ್ ಮತ್ತು ಕರ್ಲ್ ಕೂಡ ಬರುತ್ತೆ. ಆಯಿತು, ಇಷ್ಟು ಮೇಕಪ್ಪಿಂದು ಬಾಕ್ಸ್ ಬ್ಯಾಗ್ ರೆಡಿ ಆಯಿತು. ಇನ್ನೂ ಒಂಚೂರು ಫ್ಲವರ್ಸ್ ಇದೆ, ಫ್ಲವರ್ಸ್ನ ಬಾಕ್ಸ್ಗೆ ಹಾಕೊಂಡ್ಬಿಡ್ತೀನಿ ನಾನು. ಒಂದೊಂದು ಐಟಮ್ ಕೂಡ ಇಲ್ಲ ಅಂದರೆ ಅಲ್ಲಿ ನಮ್ಮ ಕೆಲಸ ನಡೆಯಲ್ಲ. ಹಾಗಾಗಿ ಈ ಥರ ಫ್ಲವರ್ಸು ತೊಗೊಂಡಿದ್ದೀನಿ. ಆರ್ಟಿಫಿಷಿಯಲ್ ಫ್ಲವರ್ ಯೂಸ್ ಮಾಡ್ತಿದ್ದೀನಿ. ನೋಡೋಣ, ಅಲ್ಲಿ ಫ್ರೆಶ್ ಫ್ಲವರ್ಸ್ ಏನಾದರೂ ಸಿಕ್ತು ಅಂದರೆ ಅದನ್ನೇ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆ ಸೇಫ್ಟಿ ಪಿನ್ನಸ್ ಪಿನ್ಸ್ ಒಂಚೂರು, ಎಕ್ಸ್ಟ್ರಾ ಎರಡು ಕೋಮ್ಸ್ ಮತ್ತು ಟಿಶ್ಯೂ ತೊಗೊಂಡಿದ್ದೀನಿ.
ಇದು ಮೇಕಪ್, ನಮ್ಮದು ಮೇಕಪ್ ಮಾಡಲ್ ಇದ್ದಾರಲ್ಲ, ನಮ್ಮ ಮೇಕಪ್ ಮಾಡಲ್ ಇರೋ ಇದ್ದಾರಲ್ಲ, ಅವರಿಗೋಸ್ಕರ ಇದನ್ನೆಲ್ಲ ರೆಡಿ ಮಾಡಿದ್ದೀನಿ. ಹಾಂ ಹಾಂ ಇದು ಬಿಟ್ಟು ಮತ್ತು ನನ್ನ ಬ್ಯಾಗ್, ನನ್ನ ಲಗೇಜ್ ಕೂಡ ಸಪ್ರೇಟಾಗಿ ಇನ್ನು ಪ್ಯಾಕ್ ಮಾಡ್ಕೊಳ್ಳೋದಿದೆ. ಇದ್ರ ಜೊತೆ ನಾನು ಮತ್ತು ನಮ್ಮ ವೀವರ್ಸ್ ಯೂಟ್ಯೂಬ್ ಲೈವಲ್ಲಿ ವಿನ್ ಆದಂಥ ಟಾಪ್ ವಿನ್ ಆಗಿದ್ರಲ್ವಾ, ಈ ಟಾಪ್ ವಿನ್ನರ್ಗೆ ಈ ಟಾಪ್ನ ನಾನು ಇವತ್ತು ಪ್ಯಾಕ್ ಮಾಡ್ತಾಯಿದ್ದೀನಿ. ಪ್ಯಾಕ್ ಮಾಡಿ ಮತ್ತು ಅವ್ರಿಗೆ ಕಳಿಸ್ಬೇಕು ಇವತ್ತೇ. ಇದು ಒಂದು ಕೆಲಸ ಇದೆ. ಇದೊಂದು ಕೆಲಸ ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆ ನಮ್ಮ ಅಕ್ಕ ಒಬ್ಬರು ಬರ್ತಾರೆ ಊರಿಂದ. ಸಂಜೆ ಊರಿಂದ ಅವರು ಬರ್ತಾ ಇದ್ದಾರೆ. ಅವ್ರು ಬಂದಮೇಲೆ ರೆಡಿ ಆಗಿಬಿಟ್ಟು ಬ್ಯಾಂಗ್ಳೂರು ಬಸ್ ಹತ್ತಬೇಕು. ಹೋಗ್ತಾಯಿದ್ದೀವಿ, ಬೆಂಗ್ಳೂರಿಗೆ ಹೋಗ್ತಾಯಿದ್ದೀವಿ. ಬೆಂಗಳೂರಿಗೆ ನೈಟು ಸೆವೆನ್ ಫಾರ್ಟಿ ಫೈವ್ಗೆ ಏನೋ ಬಸ್ ಇದೆ ಅಂತೆ, ಆ ಬಸ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಇದು ಒಂದು ಕೆಲಸ ಮುಗಿಸ್ಬಿಟ್ಟೆ ನಂದು ಕಂಪ್ಲೀಟ್ ಆಗುತ್ತೆ. ಯಾಕಂದರೆ ಈ ಗಿಫ್ಟನ್ನ ನಾನು ಅವ್ರಿಗೆ ತಲುಪಿಸ್ಬೇಕು. ಮತ್ತು ನಾಳೆ ನಾಡಿದ್ದು ನನಗೆ ಟೈಮ್ ಸಿಗೋಲ್ಲ ಅಂತ ಹೇಳಿ ಇವತ್ತೇ ಒಂಚೂರು ಪ್ಯಾಕ್ ಮಾಡಿ ರೆಡಿ ಮಾಡಿಟ್ರೆ, ಕೊರಿಯರಿಗೆ ಕಳಿಸ್ಬಿಟ್ರೆ ಅವ್ರಿಗೆ ಬೇಗ ರೀಚ್ ಆಗುತ್ತೆ ಅಂಥೇಳಿ ಇದು ಸಹ ಮುಗೀತು ಕೆಲಸ. ಇನ್ನೂ ಒಂದು ಸ್ವಲ್ಪ ಅಡುಗೆ ಕೆಲಸ ಇದೆ ಅಷ್ಟೇ. ಸ್ವಲ್ಪ ಚಪಾತಿ ಸಾಂಬಾರು ಮಾಡಿದರೆ ಮುಗಿಯುತ್ತೆ ಕೆಲಸ. ಆಯಿತು, ಎಲ್ಲ ರೆಡಿ ಆಗಿಬಿಟ್ಟು ನಮ್ಮ ಅಕ್ಕನೂ ಊರಿಂದ ಬಂದಳು, ಊಟ ಮಾಡಿಕೊಂಡು ಹೊರಟಿದ್ದೀವಿ. ರಾತ್ರಿ ಎಂಟು ಮೂವತ್ತಕ್ಕೆ ಬಸ್ ಇತ್ತು ನಮ್ಮೂರಿಂದ. ನಾವು ಬೆಳಗ್ಗೆ ಹೋಗೋ ಅಷ್ಟೊತ್ತಿಗೆ ನಾಲ್ಕು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಯಿತು. ಅಲ್ಲಿ ಮೇಡಮ್ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಅವರು ಒಂದು ರೂಮ್ ಅರೇಂಜ್ ಮಾಡಿಕೊಟ್ರು ಫ್ರೆಶ್ ಅಪ್ ಆಗಲಿಕ್ಕೆ ಅಂತ ಹೇಳಿ. ಆ ಟೈಮಲ್ಲಿ ಇನ್ನೂ ಯಾರೂ ಬಂದಿದ್ದೇ ಇಲ್ಲ, ನಾವೇ ಫಸ್ಟ್ ಹೋಗಿರೋದು. ಅಲ್ಲಿ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಹಾಕೋ ಆಗಿ ಹೊರಗಡೆ ಹೋಗಿ ಟಿಫನ್ ಮುಗಿಸ್ಕೊಂಡು ಗೇಟ್ ಹತ್ರ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ನೋಡಿ, ಬೆಳಗ್ಗೆ ಏಳು ಮೂವತ್ತಷ್ಟೊತ್ತಿಗೆ ನಾವು ಇಲ್ಲಿ ಗೇಟ್ ಹತ್ರ ಇದ್ವಿ. ಇಲ್ಲಿ ಬಂದ ತಕ್ಷಣ ಪಾಸ್, ಎಂಟ್ರಿ ಪಾಸ್ ತೊಗೋಬೇಕಾಗಿತ್ತು. ಏಳು ಮೂವತ್ತರಿಂದ ಸ್ಟಾರ್ಟ್ ಮಾಡ್ತಾರೆ ಎಂಟ್ರಿ ಪಾಸ್ ಕೊಡೋಕೆ ಅಂತ ಹೇಳಿದರು. ನಾವು ವೇಟ್ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡಿದ್ವಿ. ಯಾರೂ ಬಂದಿದ್ದಿಲ್ಲ ಇನ್ನು, ನಾವೇ ಫಸ್ಟ್ ಹೋಗಿದ್ದು.
ಇಂಥ ಈವೆಂಟ್ಗಳಿಗೆಲ್ಲ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ ಅಂದರೆ ನಮಗೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಯಾಕಂದರೆ ತುಂಬ ಖುಷಿ ಆಯಿತು ನನಗೂ ಕೂಡ. ಇಂಥ ಅಪರ್ಚುನಿಟಿ ಎಲ್ಗೂ ಎಲ್ಲರಿಗೂ ಸಿಗೋಲ್ಲ ಅಂತ ಹೇಳಿ. ಇವಾಗ ಪಾಸ್ ಕೊಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಎಂಟ್ರಿ ಪಾಸ್ ತೊಗೊಂಡ್ರೆ ತೊಗೊಂಡ್ರೆ ಇಲ್ಲಿ ಒಳಗಡೆ ಬಿಡ್ತಾರೆ. ಈ ಥರ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ಎಲ್ಲನೂ. ಒಬ್ಬೊಬ್ಬರು ಆರ್ಟಿಸ್ಟ್ಗಳಿಗೆ ಒಂದೊಂದು ಟೇಬಲ್ ಅಂತ ಈ ಥರ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಆಮೇಲೆ ತುಂಬ ಜನ ಪಾರ್ಟಿಸಿಪೇಟ್ ಬಂದಿದ್ರು. ಅದರಲ್ಲಿ ಬೆಂಗಳೂರವರೇ ತುಂಬ ಜನ ಇದ್ದರು. ಎಲ್ಲ ಒಬ್ರಕ್ಕಿನ್ನೂ ಒಬ್ಬರು ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿದರು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಡಿಫ್ರೆಂಟಾಗಿ, ಆಮೇಲೆ ಎಲ್ಲರಿಗೂ ತುಂಬ ಚೆನ್ನಾಗಿ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇರೋರೇ ಇಲ್ಲಿ ಬಂದಿದ್ದರು ಅಂತ ಹೇಳ್ಬೋದು. ಸೀರಿಯಲ್ ಆ್ಯಕ್ಟರ್ಸ್ನ ಸಹ ಕರ್ಕೊಂಡು ಬಂದಿದ್ದರು ಮೇಕಪ್ ಆರ್ಟಿಸ್ಟ್ಗಳು. ಫಸ್ಟ್ ಇಲ್ಲಿ ನೀವು ಸಾರಿ ಮತ್ತು ಹೇರ್ ಪ್ರಿಪ್ರೇಷನ್ ಮತ್ತು ಸ್ಯಾರಿ ಡ್ರೆಪಿಂಗ್ ಅಷ್ಟೇ ಮಾಡ್ಕೊಳ್ಳಿ, ಆಮೇಲೆ ನಾವು ಟೈಮ್ ಕೊಡ್ತೀವಿ, ಟೈಮ್ ಸ್ಟಾರ್ಟ್ ಆದಮೇಲೆ ನೀವು ಮೇಕಪ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರು. ನನಗಂತೂ ತುಂಬ ಖುಷಿ ಆಯಿತು ಇಲ್ಲಿ ಹೋಗಿ ಬಂದಮೇಲೆ. ಇಲ್ಲಿ ಭಾಗವಹಿಸಿದ್ದೇ ಒಂದು ನಮ್ಮ ಸಾಧನೆ ಅನ್ನಿಸ್ಬಿಡ್ತು ನನಗೆ ಅಲ್ಲಿ ನೋಡಿದ ಮೇಲೆ. ಅಂದರೆ ನಾವು ಎಷ್ಟೇ ಕಲಿತ್ರೂ ಇನ್ನೂ ಏನು ನಾವು ಕಲಿತೇ ಇಲ್ಲ ಅನ್ನೋ ಥರ, ಇನ್ನೂ ತುಂಬ ಕಲಿಯೋದಿದೆ ಅನ್ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ನಾವು ನಿಮ್ಮ ಫೋನ್ ನಂಬರ್ ಒನ್ ಟೂ ಟೂನಲ್ಲಿ ಎಂಡ್ ಆಗುತ್ತೆ. Number twelve Divya S, number thirteen Soujanya Ullas, number thirteen Soujanya Ullas Nagasandra. Is it audible for you? ನಿಮ್ಮ ಮೇಕಪ್ ಆರ್ಟಿಸ್ಟ್ ನ ಬಲಗೈ ರೈಟ್ ಹ್ಯಾಂಡ್ ಇಟ್ಕೊಳ್ಳಿ. ನಿಮ್ಮ ಮೇಕಪ್ ಆರ್ಟಿಸ್ಟ್ ನ ರೈಟ್ ಹ್ಯಾಂಡ್ ಇಟ್ಕೊಳ್ಳಿ. ಓಕೆ, ಸೊ ನಮ್ಮ ಎಲೆಕ್ಟ್ರಿಕ್ ಟೀಮ್ ಟೀಮಲ್ಲಿ ಇನ್ನೊಂದ್ ಕಡೆ ಅವ್ರ ಇಟ್ಕೊಳ್ಳಿ. ಬೇಗ quickly as a team show me how energetic you are, ಆಯ್ತಾ? ನನ್ನ ಒನ್ ಟೂ ತ್ರೀ ಅಂತ ಹೇಳ್ತೀನಿ, ಯಾರು ಜಾಸ್ತಿ ಸೌಂಡ್ ಮಾಡ್ತಾರೋ ನೋಡೋಣ. ಓಕೆನಾ? One two three. One two three. ನೀವೆಲ್ಲ ನೋಡಿ. ನೀವೇ ಒನ್ ಟೂ ತ್ರೀ ನೀವೇ ನೋಡಿ. ಆಯ್ತಾ? Doctor Shena Khan, ಜೋರಾದ ಚಪ್ಪಾಳೆ ಬರಲಿ.
ಶ್ರೀಮತಿ ನಿರ್ಮಲಾ ಅವರು ನಮ್ಮೊಟ್ಟಿಗಿದ್ದಾರೆ. ತಾವೆಲ್ಲರೂ ಒಂದು ಜೋರಾದ ಚಪ್ಪಾಳೆ ಬರಬೇಕು.
Up next we have Shrimati Priya ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ ನಮ್ಮೊಟ್ಟಿಗಿದ್ದಾರೆ ಶ್ರೀಮತಿ ಸುನೀತಾ ಎಲ್. ಮೇಕಪ್ ಆರ್ಟಿಸ್ಟ್ ನಿಮ್ಮ ಗಮನ ನಮ್ಮ ಕಡೆಗೆ.
ಬಟ್ ಅಷ್ಟೇ ನಮ್ಮ ಕಾಂಪಿಟೇಷನ್ ಇನ್ನೊಂದು ಐದು ನಿಮಿಷ ಶುರು.
ಮಾತಾಡಿಸುವ ಮಾತಾಡಿಸುವಂತ ಸಮಯ. ಎಲ್ಲ ಜನರಿಗೆ ನಮಸ್ಕಾರ, ಸ್ವಾಗತ, ಸುಸ್ವಾಗತ. ಮೊದಲನೇದಾಗಿ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕಾಗಿ. ಸೊ ಆಲ್ರೆಡಿ ನೀವು ಕ್ರೌಡ್ ನೋಡಿದ್ರೆ ಅವ್ರಿಗಿಂತ ಜಾಸ್ತಿ ಕಾಂಪಿಟೇಷನ್ ನಿಮಗೆ ಇದೆ ಮಾರ್ಕ್ಸ್ ಹಾಕೋದ್ರಲ್ಲಿ ಅಂತ ಅನ್ಕೊಳ್ತಾ ಇದ್ದೀನಿ.
ನೀವು ಇಷ್ಟೆಲ್ಲ ಮೇಕಪ್ ಮಾಡ್ತೀರಾ ಅಂಡ್ ನಿಮಗೆ ಒಂದಷ್ಟು ಲರ್ನಿಂಗ್ಸ್ ಇರುತ್ತೆ. ಆ ಲರ್ನಿಂಗ್ಸ್ ಈಗ ಬರುವಂಥ ಈ ಮೇಕಪ್ ಆರ್ಟಿಸ್ಟ್ ತುಂಬಾ ಡ್ರೀಮ್ಸ್, ಆಸ್ಪಿರೇಷನ್ಸ್ ಎಲ್ಲ ಇಟ್ಕೊಂಡು ಬರ್ತಾರೆ. ಸೊ ನಿಮ್ಮ ಕಡೆ ಒಂದು ಎರಡು ಟಿಪ್ ಹೇಳಬೇಕು ಅವರಿಗೆ. ನೀವು ನಿಮಗೆ ಗೊತ್ತಿರೋ ಮೇಕಪ್ ಅದನ್ನ ತೋರಿಸ್ಕೊಳ್ಳೋದಕ್ಕೆ ಇವತ್ತೊಂದು ದೊಡ್ಡ Thank you so much, ma'am. ನೀವು ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಯಾಕಂದ್ರೆ ಯಾವಾಗಲೂ ಆರ್ಟಿಸ್ಟ್ ಮಾಡುವಂಥ ಮೇಕಪ್ ಆರ್ಟಿಸ್ಟ್ಗೆ ಇದು ಒಂದು ಸ್ಟೇಜ್ ಆಗಿರುತ್ತೆ. Thank you so much.
ಹ್ಞೂ ಕೊಟ್ಟನೆಮ್ಮ, ಒಂದು ನಿಮಿಷ. ಈ ಕಾಂಪಿಟೇಷನಲ್ಲಿ ಭಾಗವಹಿಸಿದವ್ರಿಗೆ ಪ್ರೈಸಸ್ ಅಂತ, ಮನಿ ಪ್ರೈಸ್ ಅಂತಲೂ ಇಟ್ಟಿದ್ರು. ಫಸ್ಟ್ ಬಂದವ್ರಿಗೆ ಒಂದು ಲಕ್ಷ, ಆಮೇಲೆ ಸೆಕೆಂಡ್ ಬಂದವ್ರಿಗೆ ಐವತ್ತು ಸಾವಿರ, ಮತ್ತು ಥರ್ಡ್ ಬಂದವ್ರಿಗೆ ಇಪ್ಪತ್ತೈದು ಸಾವಿರ, ಮತ್ತು ಜಾಬ್ ಆಪರ್ಚುನಿಟಿನ ಅಂತ ಕೊಟ್ಟಿದ್ದರು. ಹೇರ್ ಸ್ಟೈಲ್ ಮತ್ತು I makeup ಯಾರ್ದು ಡಿಫ್ರೆಂಟ್ ಇರುತ್ತೋ ಅವ್ರಿಗೂ ಸಹ ಮೂರು ಸಾವಿರ ಪ್ರೈಸ್ನ ಇಟ್ಟಿದ್ರು.
ಫೈನಲಿ ಫೋಟೋಶೂಟ್ ಆಯಿತು. ಆಮೇಲೆ ಪ್ರೈಸ್ ಸಹ ಎಲ್ಲರಿಗೂ ಕೊಡ್ತಾಯಿದ್ರು. ಆಮೇಲೆ ಇಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರೋದ್ರಿಂದ ಎಷ್ಟು ಜನ ಕಾಂಪಿಟೇಟರ್ಸ್ ಇದ್ದರು ಅಂದರೆ ಅಲ್ಲಿ ವೇಟ್ ಮಾಡೋದಕ್ಕೆ, ಪ್ರೈಸ್ ತೊಗೊಳಕ್ಕೆ ವೇಟ್ ಮಾಡೋಕ್ಕೆ ಸಾಕಾಗೋಯ್ತು, ನಿಂತು ನಿಂತು ನಿಂತು. ಆ ಥರ ಅಷ್ಟು ಜನ ಕಾಂಪೀಟ್ ಮಾಡಿದರು. ಅದರಲ್ಲಿ ಮೂರು ಜನ ಸೆಲೆಕ್ಟ್ ಮಾಡಿದ್ರು. ಸೀರಿಯಲ್ ಆ್ಯಕ್ಟರ್ ಸಹ ಇಲ್ಲಿ ಬಂದಿದ್ದರು. ಆಮೇಲೆ ಶ್ರುತಿ ಮತ್ತು ದಿಗಂತ್ ಅವರು ಇಲ್ಲಿ ಗೆಸ್ಟಾಗಿ ಬರ್ತಾರೆ ಅಂತ ಹೇಳಿದರು. ನಾವು ನೈಟ್ ಲೇಟ್ ಆಗೋವರೆಗೂ ಇರಲಿಲ್ಲ, ಟೈಮ್ ಆಯಿತು ಅಂತ ವಾಪಸ್ ಬಂದ್ವಿ. ಹಾಗೆ ತುಂಬ ಚೆನ್ನಾಗಿ ಮೇಕಪ್ ಮಾಡಿದರು. ಒಬ್ಬೊಬ್ಬರು ಸಹ ಎಷ್ಟು ಡಿಫ್ರೆಂಟಾಗಿ ರೆಡಿಯಾಗಿದ್ದರು ಅಂತ ಹೇಳಿದರೆ, ಮೇಕಪ್ ಆರ್ಟಿಸ್ಟುಗಳು ಐತಲ್ಲ, ರಿಯಲ್ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ಥರ ಇರೋದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡಿದರು ಮೇಕಪ್ನೆಲ್ಲನೂ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಪ್ರತಿಯೊಬ್ಬರೂ. ಸೇಮ್ ಮದುಮಕ್ಕಳು ಥರನೇ, ಮದುವೆ ಹುಡುಗಿ ಕಳೆನೇ ಬಂದಿತ್ತು ಎಲ್ಲರಿಗೂ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಕೊನೆಯದಾಗಿ ನೋಡ್ತಾ ಇದ್ದೀರಾ, ಇವ್ರ ಜೊತೆ ನಾನು ಸೀರಿಯಲ್ ಆ್ಯಕ್ಟರ್ಸ್ ಇವ್ರ ಜೊತೆ ಫೋಟೋಸ್ ತೊಗೊಂಡು ಈ ಪ್ರೈಸ್ ಸಿಕ್ತು ನನಗೂ.